ಸರ್, ಇಲ್ಲಿ ಬ್ರ್ಯಾಂಡೆಡ್ ಟಿವಿಗಳು ಕಡಿಮೆ ರೇಟಲ್ಲಿ ಎಲ್ಲಿ ಸಿಗ್ತಾ ಇದೆ?
Sir, Lucia centre second ಫ್ಲೋರಲ್ಲಿ 216 shop number ನೋಡಿ, ಅಲ್ಲೇ ಎದುರುಗಡೆ ಇದೆ ಸೆಕೆಂಡ್ ಫ್ಲೋರಲ್ಲಿ.
ಹಾಂ, ಆ ಬಿಲ್ಡಿಂಗಾ?
216 number shop number, Moksh distribute ಅಂತ.
okay.
ಅಲ್ಲಿ ಕಮ್ಮಿ ಬೆಲೆಯಲ್ಲಿ ನಿಮ್ಗೆ ಎಲ್ಲ ಥರ ಟಿವಿನೂ ಸಿಗುತ್ತೆ.
ಹಾಂ ಸರ್, ಒಂದು ಬಟರ್ ಫ್ರೂಟ್ ಜ್ಯೂಸು.
ಒಂದು ಬಟ್ರ ಫೋಟೋ, ಒಂದು ಬಟ್ರ ಫೋಟೋ.
ಹ್ಞೂ
ಯಾಕೆ ಸರ್ ಫುಲ್ ಟೆನ್ಷನ್ ಆಗಿದ್ದೀರಾ?
ಸರ್, ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ಬೇಜಾರಾಗೋಯ್ತು.
ಹಾಂ,
ಟಿವಿ ತಗೋಬೇಕು ಅಂತ ಹುಡುಕಾಡ್ತಿದ್ದೀನಿ. ಒಂದು ಬ್ರ್ಯಾಂಡೆಡ್ ಟಿವಿ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾನೇ ಇಲ್ಲ.
ಎಲ್ಲೂ ತಗೊಳಕ್ ಹೋಗ್ಬೇಡಿ ಸರ್. ಅಲ್ಲೇ Lucia city centre second floor ಆಗಿ ಮೋಕ್ಷ ಡಿಸ್ಟ್ರಿಬ್ಯೂಟರ್ ಅಂತ ಟಿವಿ ಇದೆ, ಸೂಪರ್ ಆಗಿರುತ್ತೆ ಟಿವಿ, ಅಲ್ಲಿ ತಗೊಂಡು ನೋಡಿ.
ಹಾಂ, ಹೌದಾ? ಮೋಕ್ಷ ಡಿಸ್ಟ್ರಿಬ್ಯೂಟರ್ ಅಲ್ವಾ?
ಹೇಳಿ ಸರ್. ಹಾಂ, ಹೌದು ಸರ್, ಹೇಳಿ.
ನಾನು ಬೆಳಗ್ಗೆಯಿಂದನೂ ಟಿವಿ ಹುಡುಕಿ ಹುಡುಕಿ ಸಾಕಾಗೋಯ್ತು. ಒಂದು 5 ಜನದ ಹತ್ರನೂ ಕೇಳಿದೆ ನಾನು, ಯಾರ ಬಾಯಿಂದ ನೋಡಿದ್ರು ಮೋಕ್ಷ ಡಿಸ್ಟ್ರಿಬ್ಯೂಟರ್ ಅಂದ್ರೆ ಹೋಗಿ ಅಂತ ಹೇಳಿದ್ರು.
ಹೌದು ಸರ್, ಹೇಳಿ. ಹೌದು ಸರ್, ನೀವು 100 ಜನ ಕೇಳಿ ಸರ್, ಎಲ್ಲರೂ ನಮ್ಮ ಹೆಸರನ್ನೇ ಹೇಳೋದು. ಯಾಕಂದರೆ ಫಸ್ಟ್ ಆಫ್ ಆಲ್ ಸರ್, ನಾವು ಕಡಿಮೆ ರೇಟ್ಗೆ ಟಿವಿ ಕೊಡ್ತಾ ಇಲ್ಲ, ಕಮ್ಮಿ ಮಾರ್ಜಿನಲ್ಲಿ ಟಿವಿ ಕೊಡ್ತಾ ಇದ್ದೀನಿ.
ಹ್ಞೂ, ಬ್ರ್ಯಾಂಡೆಡ್ ಟಿವಿನೇನಾ?
ಹೌದು sir, branded TV. For example, ನಾವು ನಮ್ಮದು ಕಾಸ್ಟಿಂಗ್ 5,000 ಇದ್ದರೆ ನಾವು ಮಾಡೋದು ಬರೀ 5,500ಗೆ, 500 ರೂಪಾಯಿ ಇಟ್ಕೊಂಡು.
ಹ್ಞೂ, ಹೌದು. ಹ್ಞೂ,
ಅದಕ್ಕೆ ನೀವು ಯಾವ ಕಡೆ ಹೋದ್ರೇನು ಕೇಳ್ದೇನೆ ನಮ್ಮ ಅಂಗಡಿ ಹೆಸರನ್ನೇ ಹೇಳೋದು ಎಲ್ಲ.
ಮೋಕ್ಷಗೆ ಹೋಗಿ ಸರ್ ಅಂತ ಹೇಳಿದ್ರು.
ಹೌದು ಸರ್, ಬನ್ನಿ ಸರ್, ಇವಾಗ ಅದು ತೋರಿಸ್ತೀನಿ ಸರ್.
ಸೊ ನಿಮ್ಮ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಒಂದೊಂದು ಸಲ ಹೇಳ್ಬಿಡಿ ಸರ್ ನಮಗೆ.
ನೋಡ್ಬೋದು ಸರ್, ಸ್ಟಾರ್ಟಿಂಗ್ ನೋಡ್ಬೋದು ಸರ್, ನಮ್ಮ ಹತ್ರ 24 ಇಂಚಸ್ ಇದೆ.
Okay.
So 24 inches monitor plus TV ಬರೀ 5,000 ಕೊಡ್ತಾ ಇದ್ದೀನಿ.
ಹ್ಞೂ, ಓಕೆ.
ಅದರಲ್ಲಿ ನಿಮಗೆ ಸ್ಮಾರ್ಟ್ ಆಪ್ಷನ್ ಬೇಕಾ, ಮೊಬೈಲ್ ಎಲ್ಲ ಕನೆಕ್ಟ್ ಮಾಡಬೇಕಾದ್ರೆ ಬರೀ 6,000 ಕೊಡ್ತಾ ಇದ್ದೀನಿ.
ಹ್ಞೂ, ಅಂದರೆ 5,000 ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ.
ಹೌದು, ಅದು 5,000 ಸ್ಟಾರ್ಟ್ ಆಗುತ್ತೆ.
ಹ್ಞೂ
24 ಇಂಚಸ್ 5,000 ಇದೆ, ಸ್ಮಾರ್ಟ್ ಟಿವಿ 6,000 ಇದೆ.
ಹ್ಞೂ,
ಇದು ಆದಮೇಲೆ ನೆಕ್ಸ್ಟ್ ಸೈಡ್ ನೋಡ್ಬೋದು ಸರ್, 32 ಇಂಚಸ್ ಬರುತ್ತೆ.
ಓಕೆ
ಸೊ 32 ಇಂಚಸ್ ಅಲ್ಲಿ ನೋಡಬಹುದು ಸರ್, ನಮ್ಮ ಹತ್ರ ಬುಷ್ ಅಂತ ಬ್ರ್ಯಾಂಡ್ ಇದೆ, ಕ್ರೌನ್ ಅಂತ ಬ್ರ್ಯಾಂಡ್ ಇದೆ. ಸೊ ಬರೀ 7,500 ಕೊಡ್ತಾ ಇದ್ದೀನಿ.
ಓಕೆ. 7,500 ಅಂದರೆ ಫೀಚರ್ಸ್ ಏನೇನು ಬರುತ್ತೆ ಅದರಲ್ಲಿ?
ಹೌದು ಸರ್. ಸರ್, ಫೀಚರ್ಸ್ ಅದು ಗೂಗಲ್ ಟಿವಿ ಬರುತ್ತೆ, ಕಂಪ್ಲೀಟ್ IPS panel ಬರುತ್ತೆ ಅದು.
ಹ್ಞೂ ಹ್ಞೂ
ಆಮೇಲೆ 1 ವರ್ಷ ವಾರಂಟಿ ಬರುತ್ತೆ. ಮೊಬೈಲ್ ಎಲ್ಲ ಕನೆಕ್ಟ್ ಮಾಡ್ಬೋದು, ಸಿಸ್ಟಮ್ ಎಲ್ಲ ಯೂಸ್, ಸಿಸ್ಟಮ್ ತರ ಯೂಸ್ ಮಾಡ್ಬೇಕಾದ್ರೆ ಅದನ್ನು ಮಾಡ್ಬೋದು.
ಹ್ಞೂ, ಮಾನಿಟರ್ ಥರನೂ ಯೂಸ್ ಮಾಡ್ಬೋದು.
ಹೌದು, ಬರೀ 7,500 ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ,
ಅದರಲ್ಲಿ 7,500ದು ಬುಷ್ ಅಂತ ಬ್ರ್ಯಾಂಡ್ ಇದೆ, ಕ್ರೌನ್ ಅಂತ ಬ್ರ್ಯಾಂಡ್ ಇದೆ.
ಓಕೆ.
ಇದು IPS TV ಬರೀ 8,500 ಆಗುತ್ತೆ.
ಹ್ಞೂ ಹ್ಞೂ,
ಅದು ಆದ್ಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಏರ್ನೆಟ್ ಅಂತ ಬ್ರ್ಯಾಂಡ್ ಇದೆ.
ಅದು 38 inches.
2 Inches with mouse remote ಬರುತ್ತೆ, 9,000 ಆಗುತ್ತೆ.
okay. ಹ್ಞೂ,
ನೆಕ್ಸ್ಟ್ BPL ಅಂತ ನೋಡ್ಬೋದು ಸರ್, MRP ಇದು ಮ್ಯಾನುಫ್ಯಾಕ್ಚರಿಂಗ್ ನೋಡ್ಬೋದು, 2025 ಮಾಡಲು, ಬರೀ 10,000 ಕೊಡ್ತಾ ಇದ್ದೀನಿ.
ಓಕೆ. 15,000 ಇದೆ, 10,000ಕ್ಕೆ ನಿಮ್ಮಲ್ಲಿ ಕೊಡ್ತಿದ್ದೀರಾ BPL.
10,000 ಕೊಡ್ತಾ ಇದ್ದೀನಿ. Next Zebronics ಅಂತ ನೋಡ್ಬೋದು ಸರ್, ಇದು ಸರ್ 23,000 MRP ಇದೆ, 2025 ಮಾಡಲು.
ಹ್ಞೂ, ಓಕೆ.
ಇದು ಜೆಬ್ರಾನಿಕ್ಸ್ IT brand. So online 20,000 cell ಆಗ್ತಾ ಇದೆ.
ಹ್ಞೂ ಹ್ಞೂ
ನಮ್ಮ ಪ್ರೈಸು ಬರೀ 10,000ಕ್ಕೆ ಕೊಡ್ತಾ ಇದ್ದೀನಿ.
ಹ್ಞೂ,
ಫಿಟ್ಟಿಂಗು ಫ್ರೀ ಮಾಡಿಕೊಡ್ತಾ ಇದ್ದೀನಿ, 1 year on site warranty ಕೊಡ್ತಾ ಇದ್ದೀನಿ, GST bill ಬೇರೆ ಕೊಡ್ತಾ ಇದ್ದೀನಿ ಕಂಪ್ಲೀಟ್.
GST bill ಸಿಗುತ್ತೆ.
ಹೌದು, ಕಂಪ್ಲೀಟ್ ಯಾವುದೇ ಪ್ರಾಡಕ್ಟ್ ತಗೊಳ್ಳಿ, GST bill ಕೊಡ್ತಾ ಇದ್ದೀನಿ. ನಿಮ್ಮದು GST number ಇದ್ರೆ ಅದು ಇನ್ಪುಟ್ ನೀವು ಕ್ಲೇಮ್ ಮಾಡ್ಬೋದು.
ಓಕೆ, ಇವಾಗ GST ಕೂಡ ಏನೋ ಕಡಿಮೆ ಆಗಿದೆ ಅಂತ ಹೇಳಿದ್ರು.
ಸರ್, 100% ಕಮ್ಮಿ ಆಗಿದೆ. ಮುಂಚೆ ನಮ್ದು ಮುಂಚೆ 10,000 ಪ್ರೈಸ್ ಇತ್ತಲ್ಲ, ಅದು ಇವಾಗ 8,000 ಆಗ್ಬಿಟ್ಟಿದೆ ಆ ಥರ.
ಹ್ಞೂ, 8,000 ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ TV ಮೇಲೆ?
ಹಾಂ, ಹೌದು ಸರ್, ಮಿನಿಮಮ್ 10% ಕಮ್ಮಿ ಆಗ್ಬಿಟ್ಟಿದೆ.
10% ಕಡಿಮೆ ಆಗಿದೆಯಾ?
ಹೌದು, ಹಾಂ,
ಸೊ ನೋಡಿ, GST ಕೂಡ ಕಡಿಮೆ ಆಗಿದೆ. ಒಂದು ಒಳ್ಳೆ ಬ್ರ್ಯಾಂಡೆಡ್ TV, ಅದು ಅಲ್ಲದೆ ಲೇಟೆಸ್ಟ್ ಮಾಡೆಲ್ನ ನೀವು TV ನಾನು ಹುಡುಕ್ತಾ ಇದ್ರೆ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದಲ್ವಾ?
ಹೌದು ಸರ್.
ಓಕೆ, ಇದು ಬಿಟ್ಟರೆ ನೆಕ್ಸ್ಟ್ ಇನ್ನೇ ಯಾವುದಿದೆ?
ಸರ್, ನೆಕ್ಸ್ಟ್ ಸೈಡ್ ನಿಮಗೆ 43 ಇಂಚಸ್ ಬರುತ್ತೆ. ಸೊ 43 ಇಂಚಸ್ ಅಲ್ಲಿ ನೋಡ್ಬೋದು ಸರ್, ನಾವು ಬರೀ ಧಮಾಕ ಆಫರಲ್ಲಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ,
ನೀವು ಮಾರ್ಕೆಟಲ್ಲಿ ವಿಚಾರಿಸಿ sir, 43 inches Google IPS panel 18,000ಗೆ ಮಾಡ್ತಾ ಇದ್ದಾರೆ.
ನಮ್ಮ ಅಂಗಡಿಯಲ್ಲಿ ಬಂದ್ರೆ ಬರೀ 13,500ಕ್ಕೆ ಸಿಗುತ್ತೆ ನಿಮಗೆ.
13,500.
13,500ಗೆ MI2 ಅಂತ ಬ್ರ್ಯಾಂಡು, ಗೂಗಲ್ TV IPS panel ಕೊಡ್ತಾ ಇದ್ದೀನಿ. ಇದು ಆದ್ಮೇಲೆ ನೆಕ್ಸ್ಟ್ ಬುಷ್ ಅಂತ ಬ್ರ್ಯಾಂಡ್ ನೋಡ್ಬೋದು. ಸೊ ಬುಷ್ ತುಂಬಾ ಹಳೆ ಬ್ರ್ಯಾಂಡು, ಅದರಲ್ಲಿ 2025 ಮಾಡಲು.
ಓಕೆ.
ಇದನ್ನು ಗೂಗಲ್ TV 4K TV ಬರೀ 15,000 ಕೊಡ್ತಾ ಇದ್ದೀನಿ. ಇದನ್ನು ಮಾರ್ಕೆಟ್ ಅಲ್ಲಿ 20,000ಕ್ಕೆ ಸೇಲ್ ಆಗ್ತಾ ಇದೆ, 20,000 ಸೇಲ್ ಆಗ್ತಾ ಇದೆ.
20,000 ಸೇಲ್ ಆಗ್ತಿದೆಯಾ?
ಅದು ನಾವು ಬರೀ 15,000 ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡ್ಬೋದು ಸರ್, ಏರ್ನೆಟ್ ಅಂತ ಬ್ರ್ಯಾಂಡು, ಇದು ಗೂಗಲ್ ಅಲ್ಲಿ ಚೆಕ್ ಮಾಡಿ 21,000 ಇದೆ.
21,000.
ಹೌದು, ನಮ್ಮ ಪ್ರೈಸ್ ಬರೀ 16,000.
16,000.
ಹೌದು, 21,000 ಸೇಲ್ ಇದೆ, ಪ್ರೈಸ್ ಇದೆ.
ಮಾರ್ಕೆಟಲ್ಲೂ ಸೇಮ್ 21, 22 ಆ ಥರ ಇರುತ್ತೆ.
ಆಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಏಸರ್ ಪ್ಯೂರ್ ಅಂತ, ಏಸರ್ ಅವ್ರದ್ದು ಒರಿಜಿನಲ್ ಪ್ರಾಡಕ್ಟ್, ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ.
ಓಕೆ. ಓಕೆ.
1 ಇಯರ್ ವಾರಂಟಿ ಬರುತ್ತೆ. ಆಮೇಲೆ ನೀವು MRP ನೋಡ್ಬೋದು ಸರ್, MRP ಎಷ್ಟಿದೆ ಇಲ್ಲಿ ನೋಡಿ, MRP 36,000 ಇದೆ.
36,000 ಇದೆ.
ಹಾ, ಆನ್ಲೈನು 23,000ಕ್ಕೆ ಸೆಲ್ ಆಗ್ತಾ ಇದೆ. ನಮ್ಮ ಪ್ರೈಸು ಬರೀ 18,000. 1 ಇಯರ್ ವಾರಂಟಿ ಕೊಡ್ತಾ ಇದ್ದೀನಿ, ಇನ್ಸ್ಟಾಲೇಷನ್ ಫ್ರೀ ಮಾಡ್ಕೊಡ್ತಾ ಇದ್ದೀನಿ. ಜೊತೆಯಲ್ಲಿ 1,000 ಫ್ರೀ ಚಾನಲ್ ನಿಮ್ಗೆ ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಸ್ವಂತ ವೈಫೈ ಇದ್ರೆ 1,000 ಚಾನಲ್ ನಾವೇ ಹಾಕೊಡ್ತಾ ಇದ್ದೀನಿ.
ಜಸ್ಟ್ ಓನ್ ವೈಫೈ ಇದ್ರೆ ಸಾಕು.
ವೈಫೈ ಇದ್ರೆ ಸಾಕು ಸರ್. ಪ್ರೈಸು ಕಡಿಮೆ ಕೊಡ್ತಾ ಇದ್ದೀನಿ, ಇನ್ಸ್ಟಾಲೇಷನ್ ಫ್ರೀ ಮಾಡ್ಕೊಡ್ತಾ ಇದ್ದೀನಿ, ಪ್ಲಸ್ ಎಡಿಷನಲ್ ನಿಮ್ಗೆ ಚಾನಲ್ಗಳು ಎಲ್ಲ ಫ್ರೀ ಹಾಕೊಡ್ತಾ ಇದ್ದೀನಿ.
ಆ 1000 ಚಾನಲ್ ಏನಂದರೆ ಲಿಮಿಟೆಡ್ ಏನಾದರೂ ಇರುತ್ತಾ ಇಲ್ಲ ಅಂತಂದರೆ
ಸರ್ ಮಿನಿಮಮ್ ಒಂದು ವರ್ಷ ಬಂದೇ ಬರುತ್ತೆ. 1000 ಚಾನಲ್ಸ್ ಅಲ್ಲಿ ಎಲ್ಲ ಪ್ರೀಮಿಯಂ ಚಾನಲ್ ಇದೆ, ಯಾವುದು ಫ್ರೀ ಚಾನಲ್ ಇಲ್ಲ ಸರ್.
ಓಕೆ,
ಪ್ರೀಮಿಯಂ ಚಾನಲ್ ಕೊಡ್ತಾ ಇದ್ದೀನಿ.
ಪ್ರೀಮಿಯಂ ಚಾನಲ್ಸು.
ನಿಮ್ಮ ಸೆಟಪ್ ಬಾಕ್ಸ್ ಅಲ್ಲಿ ಯಾವ ತರ ಚಾನಲ್ ಬರುತ್ತೆ ಅದೇ ತರ ಪ್ರೀಮಿಯಂ ಚಾನಲ್ ಬರುತ್ತೆ.
ಹಾಂ, ಎಷ್ಟು ಇಂಚಸ್ ಇದು?
ಇದು 43 inches sir. 43 Inches ಅಲ್ಲಿ ತುಂಬಾ ಬ್ರ್ಯಾಂಡ್ಸ್ ಇದೆ ನಮ್ಮ ಹತ್ರ ನೋಡಿ.
43 inches. ಓಕೆ, ಯಾವ್ಯಾವ brand ಸಿಗುತ್ತೆ ಅಂತ ಹೇಳಿ.
BPL ಅದೇ 43 ಇಂಚಸ್ ಅಲ್ಲಿ ನೋಡ್ಬೋದು ಸರ್, ಏಸರ್ ಪ್ಯೂರ್ ಅಂತ ಇದೆ.
ಅಂದರೆ ಟೋಟಲ್ ನಿಮ್ಮ ಹತ್ರ ಅವೈಲಬಲ್ ಇರೋ ಬ್ರ್ಯಾಂಡ್ಸು.
ಸೊ ಟೋಟಲ್ ನಮ್ಮ ಹತ್ರ 10 ಬ್ರ್ಯಾಂಡ್ ಇದೆ. LG, Sony, Samsung, TCL, BPL. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ನಮ್ಮ ಹತ್ರ ರೆಡಿ ಸ್ಟಾಕ್ ಸಿಗುತ್ತೆ.
ರೆಡಿ ಸ್ಟಾಕ್ ಸಿಗುತ್ತೆ.
ಹೌದು, ಪ್ರೈಸ್ ಇದೆ
ಈಗ ಕಸ್ಟಮರ್ ರಿಕ್ವೈರ್ಮೆಂಟು ಯಾವುದಾದ್ರು ನಂಗೆ ಇದೇ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಬೇಕು, ಇದೇ ಸೈಜಲ್ಲಿ ಬೇಕು ಅಂದರೆ
ತ್ರಸ್ ಕೊಡ್ತೀನಿ ಸರ್. ನಿಮಗೆ ಪರ್ಟಿಕ್ಯುಲರ್ ಯಾವ ಮಾಡಲ್ ಬೇಕೋ ಆ ಮಾಡಲ್ ಬೇಕಾದ್ರೆ ನಮಗೆ ಹೇಳಿ, ತ್ರಸ್ ಕೊಡ್ತೀನಿ ನಿಮಗೆ.
ಸಿಗುತ್ತೆ.
ಹೌದು, 100%.
ಓಕೆ, ಈಗ ಫಿಟ್ಟಿಂಗ್ಸ್ ಎಲ್ಲ ಯಾರು ಕಂಪ್ನಿಯವರೇ ಬಂದು ಮಾಡ್ತಾರಾ?
ಸರ್ ಫಿಟ್ಟಿಂಗು ನಮ್ಮ ಹತ್ರ ಬ್ರಾಂಡೆಡ್ TV 90% ನಮ್ಮ ಹತ್ರ ಬ್ರ್ಯಾಂಡ್ ಯಾವ್ದು ಬ್ರ್ಯಾಂಡ್ ತಗೊಳ್ಳಿ ಕಂಪ್ನಿಯವರೇ ಬಂದ್ ಮಾಡ್ತಾರೆ. ಬರೀ ಒಂದು 2-3 ಬ್ರ್ಯಾಂಡು, 10% ಬ್ರ್ಯಾಂಡ್ ಮಾತ್ರ ನೀವೇ ಇನ್ಸ್ಟಾಲೇಷನ್ ಮಾಡಬೇಕು. ಅದಕ್ಕೆ ನಾವು ವಾಲ್ ಮೌಂಟು ಕೊಡ್ತಾ ಇದ್ದೀನಿ, ಟೇಬಲ್ ಮೌಂಟ್ ಪ್ರತಿ ಒಂದು ಎಸೆಸರಿ ನಾವು ಕೊಡ್ತಾ ಇದ್ದೀವಿ.
ಇನ್ನೊಂದು ಕೇಳಬೇಕು, ನೀವು ಓಪನ್ ಬಾಕ್ಸು ಸೀಲ್ಡು ಆ ಥರದ್ದು ಏನಾದರೂ ಸೆಕೆಂಡ್ಸ್ ಐಟಮು?
ಹಾಂ ಸರ್, ನಮ್ಮ ಹತ್ರ ಬನ್ನಿ ಸರ್. ನೀವು ಫಸ್ಟು ಆ ಥರ ಏನಿಲ್ಲ ಸರ್, ನಾವು ಕಡಿಮೆ ಮಾರ್ಜಿನ್ ಕೊಡ್ತಾ ಇದ್ದೀನಿ, ಓಪನ್ ಬಾಕ್ಸ್ ಕೊಡ್ತೀನಿ, ಆ ಥರ ಏನಿಲ್ಲ. ಪ್ರಾಡಕ್ಟ್ ನೋಡ್ಬೋದು ಸರ್, ಪ್ರತಿಯೊಂದು ಪ್ರಾಡಕ್ಟ್ಗೆ ಆ ಥರ ಲೇಬಲ್ ಬರುತ್ತೆ, ಕಂಪ್ಲೀಟ್ಲಿ ಸೀಲ್ಡ್ ಪ್ರಾಡಕ್ಟ್ ಬರುತ್ತೆ.
ಓಕೆ, ಸೀಲ್ ಹಾಕಿದ್ದಾರೆ.
ನೀವು ಫಸ್ಟು ನಮ್ಮ ಅಂಗಡಿಗೆ ಬನ್ನಿ, ಪ್ರಾಡಕ್ಟ್ನ ಚೆಕ್ ಮಾಡಿ, ಯಾವ ಥರ ಬಾಕ್ಸ್ ಇದೆ, ಯಾವ ಥರ ಸೀಲ್ಡ್ ಇದೆ ಅದು ನೋಡಿದೆ ಆದಮೇಲೆ ನೀವು ತೊಗೊಂಡೋಗಿ.
ಓಕೆ.
ಈ ಬಾಕ್ಸ್ ನೋಡಿ ತಕ್ಷಣ ನೀವೇ ಹೇಳ್ತೀರಾ ಸೀಲ್ಡ್ ಪ್ರಾಡಕ್ಟ್ ಇದೆ ಅಂತ, ನಾವು ಹೇಳಲ್ಲ.
ಸೀಲ್ಡ್ ಪ್ರಾಡಕ್ಟ್ ಅಂತ. ಹಾಂ,
ಅದು ನೀವು ನೋಡಿದ ತಕ್ಷಣ ನೀವೇ ಹೇಳ್ತೀರಾ ಜೆನ್ಯೂನ್ನು ಸೀಲ್ಡ್ ಪ್ರಾಡಕ್ಟ್ ಇದೆ ಅಂತ.
ಓಕೆ. ಸೊ ಹೊರಗಡೆ ನೀವು ವಿಚಾರಿಸ್ಬೋದು ವೀಕ್ಷಕರೇ, ಕಂಪೇರ್ ಮಾಡಿ ಬೆಸ್ಟ್ ಪ್ರೈಸಲ್ಲಿ ಸಿಕ್ಕರೆ ಬೇಕಾದ್ರೆ ಅಲ್ಲೇ ತೊಗೊಂಬಿಡಿ ಅಂತ ಅಲ್ವಾ?
ಹೌದು ಸರ್, 100%.
ಸೊ GST bill ಕೂಡ ಸಿಗ್ತಾಯಿದೆ, ಕಂಪ್ನಿ ಬಿಲ್ ಸಿಗ್ತಿದೆ, ಕಂಪ್ನಿ ವಾರಂಟಿ ಕೂಡ ಸಿಗ್ತಾಯಿದೆ. ಸೊ ಇನ್ಸುಲೇಷನ್ ಕೂಡ ಇವ್ರ ಕಡೆಯಿಂದನೇ 90% ಇದ್ದೇ ಇರುತ್ತೆ. ಸೊ ಕಂಪ್ನಿಯವರೇ ಬಂದು ಮಾಡ್ಕೊಡ್ತಾರೆ ಅದನ್ನು.
ಹೌದು, 100% ಸರ್ವಿಸ್ ಇರೋದು ಕಂಪ್ನಿ ಅವ್ರದ್ದು, ಇನ್ಸ್ಟಾಲೇಷನ್ ಇರೋದು ಕಂಪನಿ ಅವ್ರದ್ದು.
ಓಕೆ, EMI option ಅಂತ ಬಂದರೆ
ಸರ್ EMI option ನಿಮಗೆ ಬೇಕಾದರೆ ಕ್ರೆಡಿಟ್ ಕಾರ್ಡ್ ಇದ್ರೆ ತಗೊಂಬನ್ನಿ ದಯವಿಟ್ಟು. ಕ್ರೆಡಿಟ್ ಕಾರ್ಡ್ ಇದ್ರೆ EMI ಕೂಡ ಲೋನ್ ಕನ್ವರ್ಟ್ ಮಾಡ್ಕೊಡ್ಬೋದು.
ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇದೆ.
ಹೌದು, ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇದೆ.
ಓಕೆ, ಈಗ 43 ಇಂಚಸ್ ಆಯಿತು.
ಸರ್, 43 ಇಂಚಸ್ ಆದ್ಮೇಲೆ ನೆಕ್ಸ್ಟ್ ಸೈಜ್ ನಿಮಗೆ 50 ಬರುತ್ತೆ.
ನೆಕ್ಸ್ಟ್ ಅದಾದಮೇಲೆ
55 ನೋಡ್ಬೋದು. ಸೊ ಆ ಕಡೆ ನೋಡಿ ಸರ್, ಎಲ್ಲ 55 ಇಂಚಸ್.
55 ಇಂಚಸ್ಸು.
ಸೊ 55 ಇಂಚಸ್ ಅಲ್ಲಿ ನೋಡ್ಬೋದು, ನಮ್ಮ ಹತ್ರ 10 ಬ್ರ್ಯಾಂಡ್ ಇದೆ. ಸೊ ಇದು ಎಲ್ಲ 55 ಇಂಚಸ್.
ಓಕೆ.
ಸೊ 55 ಇಂಚಸ್ ನೋಡ್ಬೋದು ಸರ್, MRP ಮೇಲೆ ಮಿನಿಮಮ್ 20% ಇಂದ ಅಪ್ ಟು 60% ಆಫ್ ಕೊಡ್ತಾ ಇದ್ದೀನಿ. ಸೊ MRP for example ನೋಡ್ಬೋದು ಸರ್, MRP ಇದ್ರದ್ದು ನೋಡಿ, 78,000 MRP ಇದೆ.
ಓಕೆ,
ನಾವು ಕೊಡೋದು ಬರೀ 32,000. ಹೌದು, 32,000 ಕೊಡ್ತಾ ಇದ್ದೀನಿ.
32,000ಕ್ಕಾ
ಮತ್ತೆ ಅದರಲ್ಲೇ 4K TV 55 inches ಬೇಕಾದ್ರೆ ಇನ್ನೊಂದು ಮಾಡಲ್ ಇದೆ, ಬರೀ 28,000 ಕೊಡ್ತಾ ಇದ್ದೀನಿ.
ಸರ್? ಆಲ್ಮೋಸ್ಟ್ ನಿಮಗೆ 50 to 60% of ಆಗುತ್ತೆ ಅಲ್ಲಿ.
ಹೌದು ಸರ್, ಒಂದೊಂದು ಮಾಡಲ್ 70% ವರೆಗೂ ಆಫ್ ಇದೆ, ಒಂದೊಂದು ಮಾಡಲ್ 20% ವರೆಗೂ ಆಫ್ ಇದೆ. ಮಾಡಲ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಮ್ಮ ಹತ್ರ 55 inches 4K TV, Google TV complete 28 ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಟೋಟಲ್ 10 ಬ್ರ್ಯಾಂಡ್ ಇದೆ ಅದರಲ್ಲಿ.
10 ಬ್ರ್ಯಾಂಡ್ಸು.
10 ಬ್ರ್ಯಾಂಡ್ಸ್ ಇದೆ. ಹೌದು
ಆನ್ಲೈನಲ್ಲೂ ನಿಮಗೆ ಈ ಥರ ಪ್ರೈಸ್ ಸಿಗಲ್ಲ, ಟಚ್ ಆ್ಯಂಡ್ ಫೀಲ್ ಮಾಡೋಕ್ಕಾಗಲ್ಲ. ಇಲ್ಲಿ ಬಂದರೆ ನೀವು ಸೀಲ್ಡ್ ಬಾಕ್ಸ್ ಯಾವ ಥರ ಇರುತ್ತೆ, ಓಪನ್ ಬಾಕ್ಸ್ ಯಾವ ಥರ ಇರುತ್ತೆ ಚೆಕ್ ಮಾಡಿಕೊಂಡು ನಂತರನೇ ತೊಗೋಬೋದು.
ಸರ್, ಇನ್ನೊಂದು ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಧಮಾಕ ಆಫರ್ ಕೊಡ್ತೀನಿ.
ಏನು ಆಫರು?
ಹೌದು, ಫಸ್ಟ್ ಆಫ್ ಆಲ್ ನಿಮಗೆ 32 ಇಂಚ್ ಟಿವಿ ಕೊಡ್ತೀನಿ ಸರ್. ಜೆಬ್ರಾನಿಕ್ IT ಅಂತ ಬ್ರ್ಯಾಂಡು. ಅದು ಸರ್ 20,000 ಆನ್ಲೈನ್ ಇದೆ, ಬರೀ 10,000 ಕೊಡ್ತೀನಿ.
ಓಕೆ.
ಅದರಲ್ಲಿ ಬಿಲ್ಟ್ ಇನ್ ನಿಮಗೆ 200 ಚಾನಲ್ ಫ್ರೀ ಬರುತ್ತೆ, ಇನ್ಸ್ಟಾಲೇಷನ್ ಫ್ರೀ ಇದೆ, ವಾರಂಟಿ ಆನ್ ಸೈಟ್ ಇದೆ.
ಹ್ಞೂ ಹ್ಞೂ
ಇದು ಆದ್ಮೇಲೆ ನೆಕ್ಸ್ಟ್ 43 ಇಂಚಸ್ ನೋಡ್ಬೋದು ಸರ್. ಇದು ಜೆಬ್ರಾನಿಕ್ಸ್ 43 ಇಂಚಸ್. ಇದು ಸರ್ ಆನ್ಲೈನು, ಇದು 48,000 MRP ಇದೆ, 40,000ವರೆಗೂ ಆನ್ಲೈನ್ ಸೆಲ್ ಆಗ್ತಾ ಇದೆ.
ಹ್ಞೂ ಓಕೆ,
ನಮ್ಮ ಅಂಗಡಿಯಲ್ಲಿ ಬಂದ್ರೆ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಅರ್ಧ ರೇಟಲ್ಲಿ ಕೊಡ್ತೀನಿ, ಬರೀ 23,000 ಕೊಡ್ತೀನಿ.
23,000ಗೆ.
23,000ಗೆ ಕೊಡ್ತೀನಿ. Google TV, 1 year on site warranty with free installation.
ಈ ರೇಟಲ್ಲಿ ಯಾರು ಕೊಡೋಕ್ಕಾಗಲ್ಲ ವೀಕ್ಷಕರೇ, ವಿಚಾರಿಸಿ.
ಹೌದು, ನೆಕ್ಸ್ಟ್ ಸರ್ LGನೂ ನೋಡ್ಬೋದು ಸರ್. LG ಇದು 2025 ಮಾಡಲು, ಲೇಟೆಸ್ಟು.
ಹ್ಞೂ
MRP ನೋಡ್ಬೋದು, 62,000 ಇದೆ. ಇದು complete 4K TV with magic remote with channel.
okay.
LG ಕಡೆಯಿಂದ 250 ಚಾನಲ್ಸು ಫ್ರೀ ಬರುತ್ತೆ.
ಹ್ಞೂ 30,000ಗೆ.
ಬರೀ 30,000 ಕೊಡ್ತಾ ಇದ್ದೀನಿ. ಹೌದು, ಮಾರ್ಕೆಟಲ್ಲಿ 38,000ಕ್ಕೆ ಮಾಡ್ತಾ ಇದ್ದಾರೆ, ನಾವು ಮಾಡೋದು ಬರೀ 30,000.
ಹ್ಞೂ ಸರ್, ಒಂದ್ಸರಿ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡಿ.
ಸರ್, ನಮ್ಮ ಲೊಕೇಶನ್ ಸರ್ KR market ಇದೆಯಲ್ಲ, KR market ಹತ್ರ ಟೌನ್ ಹಾಲ್ ಇದೆ.
ಹ್ಞೂ
ಸೊ ಆ ಟೌನ್ ಹಾಲ್ ಹತ್ರ ಬಂದ್ರೆ OTC road ನಲ್ಲಿ ಒಂದು ಶಾರದಾ ಸಿನಿಮಾ ಅಂತ ಒಂದು ಥಿಯೇಟರ್ ಇದೆ.
ಹ್ಞೂ
ಆ ಥಿಯೇಟರ್ ಪಕ್ಕದ ಬಿಲ್ಡಿಂಗ್ ಲೂಸಿಯಾ ಸಿಟಿ ಸೆಂಟರು. ಆ ಬಿಲ್ಡಿಂಗ್ ಅಲ್ಲಿ ಬಂದ್ರೆ ಸೆಕೆಂಡ್ ಫ್ಲೋರ್ ನಮ್ದು, ಶಾಪ್ ನಂಬರ್ 216.
ಸೊ ಆಚೆ ಕಡೆ ನಾನು ವಿಚಾರಿಸ್ಕೊಂಬಂದೆ. ಸೊ ಅವರು ಎಕ್ಸಾಕ್ಟ್ ಲೊಕೇಶನಿಂದ ಯಾವ ಫ್ಲೋರಲ್ಲಿ ಇದೆ ಅಂತಲೂ ಹೇಳ್ಬಿಟ್ರು.
ಹೌದು ಸರ್, ನಮ್ದು ಸೆಕೆಂಡ್ ಫ್ಲೋರ್ ಇದೆ, ಶಾಪ್ ನಂಬರ್ 216.
ಹ್ಞೂ
ನಮ್ಮ ಶಾಪ್ ಟೈಮಿಂಗು ಬೆಳಗ್ಗೆ 10:30ಗೆ ಓಪನ್ ಆಗುತ್ತೆ, ಸಂಜೆ 7 ಗಂಟೆಗೆ ಕ್ಲೋಸ್ ಆಗುತ್ತೆ. ಭಾನುವಾರ ಮಾತ್ರ ನಮ್ದು ಹಾಫ್ ಡೇ ಇರುತ್ತೆ, ಅಪ್ ಟು 4 ಗಂಟೆವರೆಗೂ ಓಪನ್ ಇರುತ್ತೆ ನಮ್ಮ ಶಾಪ್.
ಹ್ಞೂ
ಸರ್, ನೆಕ್ಸ್ಟ್ ಸೈಜ್ ನೋಡ್ಬೋದು ಸರ್, 58 ಇಂಚು.
ಹ್ಞೂ ಓಕೆ.
ಸೊ ಇದು ಹೈಸೆನ್ಸ್ ಅಂತ ಬ್ರ್ಯಾಂಡು, ತುಂಬಾ ಚೆನ್ನಾಗಿದೆ ಈ ಬ್ರ್ಯಾಂಡು.
ಹ್ಞೂ
4K ultra HD smart TV, 1 year on site warranty ಇದೆ, ಇನ್ಸ್ಟಾಲೇಷನ್ ಫ್ರೀ ಇದೆ.
okay. ಹ್ಞೂ ಹ್ಞೂ 40,000.
ಬರೀ 40,000 ಕೊಡ್ತಾ ಇದ್ದೀನಿ. ಹೌದು, 40,000 ಕೊಡ್ತಾ ಇದ್ದೀನಿ.
ಆನ್ಲೈನ್ ಪ್ರೈಸ್ ಏನಿದೆ?
ಆನ್ಲೈನ್ ಪ್ರೈಸು 45,000 ಇದೆ.
ಓಕೆ.
ಆಮೇಲೆ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಜೊತೆಲಿ ಒಂದು ಸೌಂಡ್ ಬಾರ್ ಬೇರೆ ಫ್ರೀ ಕೊಡ್ತಾ ಇದ್ದೀನಿ.
ಹ್ಞೂ ಫ್ರೀನಾ?
ಹೌದು, ಇದು ಸೌಂಡ್ ಬಾರು 6,000 ಇದೆ, ಅದು ಕಾಂಪ್ಲಿಮೆಂಟ್ರಿ ನಿಮ್ಗೆ ಕೊಡ್ತಾ ಇದ್ದೀನಿ.
ಏನಿದೆ ಸರ್ ಪ್ರೈಸ್ ಅದು? ಹಾಂ. ಸೊ ಕಾಂಪ್ಲಿಮೆಂಟ್ರಿ ನೋಡಿ, ಯಾರು ಕೊಡಲ್ಲ. ಸೊ ಪ್ರೈಸ್ ಬಂದ್ಬಿಟ್ಟು ಟಿವಿದು 40,000, ಇದ್ರದ್ದು ಹೊರಗಡೆ ತೊಗೊಂಡ್ರೆ 6,000 ಇಂದ 8,000 ಅಂತಲೇ ಹೇಳ್ಬೋದು.
ಹೌದು, ಸ್ಪೀಕರ್ ಇದೆ, ಅದು ಫ್ರೀ ಮಾಡ್ಕೊಡ್ತೀನಿ ನಿಮ್ಗೆ.
ಫ್ರೀ, ಒಳ್ಳೆ ಬೆಟರ್ ಆಪ್ಷನು ತೊಗೊಳ್ಳಿ. ಸರ್, ಡೆಲಿವರಿ ಏನಾದರೂ ನಿಮ್ಮ ಕಡೆಯಿಂದ ಇದೆಯಾ ಯಾವ ಥರ?
Sir, delivery sir up to 5 kilometre ಇದ್ರೆ ನಾವು ಡೆಲಿವರಿ ಕೊಡ್ತೀನಿ.
5 ಕಿಲೋಮೀಟರ್ ಮೇಲೆ ಇದ್ರೆ, ಆಟೋ ಬೇಕಾದ್ರೆ, ಟ್ರಾನ್ಸ್ಪೋರ್ಟೇಷನ್ ಬೇಕಾದ್ರೆ ಅರೇಂಜ್ ಮಾಡ್ಕೊಡ್ತೀನಿ. ಅದೇ ಚಾರ್ಜಸ್ ನೀವೇ ಪೇ ಮಾಡಬೇಕಾಗುತ್ತೆ.
ಚಾರ್ಜಸ್ ಕಸ್ಟಮರ್ದೇ ಇರುತ್ತೆ.
ಹೌದು.
ಸೊ ನಿಮ್ಮದೇ ಇರುತ್ತೆ. ನೋಡಿ, ಇದೊಂಥರ ಒಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಎಲ್ಲೂ ನಿಮಗೆ ಮನೇಲಿ ಟಿವಿನ ಅಪ್ಡೇಟ್ ಮಾಡಬೇಕು ಅಂತ ಇದ್ದರೆ, ಲೇಟೆಸ್ಟ್ ಮಾಡಲ್ಗೆ ನೀವೇನಾದರೂ ಟಿವಿ ನೋಡ್ತಾ ಇದ್ದರೆ, ನಿಮ್ಗೆ ಯಾವ ಥರ ಟಿವಿ ಬೇಕು, ಯಾವ ಕಂಪ್ನಿದು ಬೇಕು, ಸೊ ಇವ್ರ ಅರೇಂಜ್ಮೆಂಟ್ ಕೂಡ ಮಾಡ್ಕೊಡ್ತಾರಲ್ವಾ?
ಹೌದು ಸರ್, 100%.
ಓಕೆ ಸರ್, ಇದು ಬಿಟ್ಟರೆ ನೆಕ್ಸ್ಟು?
ಇದು ಬಿಟ್ಟರೆ ನೆಕ್ಸ್ಟ್ ನಿಮಗೆ 65 ಇಂಚ್ ಬರುತ್ತೆ. ಬನ್ನಿ, ತೋರಿಸ್ತೀನಿ ನಿಮಗೆ.
ಹ್ಞೂ
ಸೊ ಇದು ನೋಡ್ಬೋದು ಸರ್, ಇಲ್ಲ 65 ಇಂಚಸ್ಸು.
ಹ್ಞೂ
65 ಇಂಚಸ್ಸಲ್ಲಿ ನೋಡ್ಬೋದು ಸರ್, ಒಂದು ಧಮಾಕ ಆಫರ್ ಕೊಡ್ತಾ ಇದ್ದೀನಿ. ಇದು ನೋಡ್ಬೋದು ಸರ್, ಏಸರ್ ಕಡೆಯಿಂದ, ಏಸರ್ ಅವ್ರದ್ದೇ ಒರಿಜಿನಲ್ ಪ್ರಾಡಕ್ಟ್ ಇದೆ ಸರ್, ಏಸರ್ ಪ್ಯೂರ್ ಅಂತ.
ಓಕೆ. ಹ್ಞೂ
65 inches Google TV, 4K TV, mobile WiFi connect ಮಾಡಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಪ್ರೈಮ್ ವಿಡಿಯೋ ಪ್ರತಿಯೊಂದು ಅಪ್ಲಿಕೇಶನ್ ಯೂಸ್ ಮಾಡ್ಬೋದು.
okay. ಹ್ಞೂ ಹ್ಞೂ ಹ್ಞೂ
ಪ್ಲೇ ಸ್ಟೋರ್ ಬರುತ್ತೆ, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಎಲ್ಲ ಸಪೋರ್ಟ್ ಆಗುತ್ತೆ.
ಓಕೆ.
ಸೊ ಇದು ಸರಿ, ಆನ್ಲೈನ್ ತೊಗೊಂಡ್ರೆ ಫಸ್ಟ್ ಆಫ್ ಆಲ್ ಪ್ರೈಸು ಜಾಸ್ತಿ ಇದೆ, ವಾರಂಟಿ 1 ಇಯರ್ ಇದೆ.
ಹ್ಞೂ ಹ್ಞೂ
ನಮ್ಮ ಅಂಗಡಿಯಲ್ಲಿ ತೊಗೊಂಡ್ರೆ 2 ವರ್ಷ ವಾರಂಟಿ ಇದೆ. ಮತ್ತೆ MRP ನೋಡ್ಬೋದು, MRP ಎಷ್ಟಿದೆ?
ಎಷ್ಟಿದೆ MRP?
MRP ನೋಡಿ ಸರ್, 1 ಲಕ್ಷ MRP ಇದೆ.
1 ಲಕ್ಷ.
ಸೊ ಮಾರ್ಕೆಟಲ್ಲಿ 70,000ಕ್ಕೆ ಸೆಲ್ ಮಾಡ್ತಾ ಇದ್ದಾರೆ.
ಹಾಂ,
ನಮ್ಮ ಪ್ರೈಸು ಬರೀ 40,000 ಕೊಡ್ತಾ ಇದ್ದೀನಿ.
ಓಕೆ.
ಹೌದು, 40,000ಗೆ ಕೊಡ್ತಾ ಇದ್ದೀನಿ.
40,000ಗಾ?
65 inches 4K Google TV, original Acer ಅವ್ರದ್ದು ಬ್ರ್ಯಾಂಡ್
ನಿಮಗೆ 60% ಆಫಲ್ಲಿ ಸಿಗ್ತಾ ಇರೋವಂಥದ್ದು. 1 ಲಕ್ಷ ಇರೋದು MRP, ನಿಮ್ಗೆ ಜಸ್ಟ್ 40,000 ಸಿಗ್ತಾ ಇದೆ ಅಂದರೆ, ಇದರಲ್ಲಿ ಪ್ರೊಸೆಸರ್ ಎಲ್ಲ ಅದೇ ಥರ ಸಾಫ್ಟ್ ಆಗಿರುತ್ತಾ?
ಸರ್. ಇದು ಸರ್, 65 ಇಂಚಸ್ಗೆ ನಾರ್ಮಲ್ ಪ್ರೊಸೆಸರ್ ಹಾಕೋಕ್ಕೆ ಆಗಲ್ಲ.
ಏನೇನು ಯೂಸ್ ಮಾಡ್ಬೋದು ಅಂತಂದರೆ?
ದೊಡ್ಡ ಟಿವಿ ಇದ್ರೆ ಹೆವಿ ಪ್ರೊಸೆಸರ್ ಆಗಬೇಕಾಗುತ್ತೆ.
ಹ್ಞೂ ಹೌದು, ಈಗ ಗೇಮಿಂಗ್ ಏನಾದರೂ ಆಡೋದಿರುತ್ತೆ, ಏನಾದರೂ
ಹೌದು ಸರ್, ಇದು ಇರೋದು ಮೇನ್ ಇರೋದು ಗೇಮಿಂಗ್ ಟಿವಿನೇ ಸರ್ ಇದು.
ಆಡ್ಬೋದಾಗಿದ್ರೆ ಸಪೋರ್ಟ್ ಆಗುತ್ತೆ.
ಹೌದು, ಗೇಮಿಂಗ್ ಎಲ್ಲ ಕನ್ಸೋಲ್ ಎಲ್ಲ ಆಡ್ ಮಾಡ್ಬೋದು, PS5, PS4 ಎಲ್ಲ ಕನೆಕ್ಟ್ ಮಾಡ್ಬೋದು. ನೋಡ್ಬೋದು, ಬರೀ ಗೋಡೌನ್ ಇಲ್ಲ, ನಮ್ದು ಸ್ಟುಡಿಯೋ ರೂಮ್ ಇದೆ.
ಹ್ಞೂ
ಸೊ ಎಲ್ಲ ಸೆಟಪ್ ಮಾಡಿದ್ದೀನಿ, ನೋಡ್ಬೋದು ಸರ್. ಪ್ರತಿ ಒಂದು ಸೈಜು ಡಿಸ್ಪ್ಲೇ ಹಾಕಿದ್ದೀನಿ.
ಓಕೆ.
ಸೊ ಅದರಲ್ಲಿ ಸೆಲೆಕ್ಟೆಡ್ ಯಾವುದು ಚೆನ್ನಾಗಿದೆ ಮಾಡಲು ಅದೆಲ್ಲ ಡಿಸ್ಪ್ಲೇ ಹಾಕಿದ್ದೀನಿ, ನೋಡ್ಬೋದು.
ಹ್ಞೂ ಹ್ಞೂ ನಿಮ್ಮ ಬಾಕ್ಸ್ ಒಳಗಡೆ ಏನಿರುತ್ತೆ ಗೊತ್ತಾಗಲ್ಲ. ನೀವು ಇಲ್ಲಿ ಬಂದರೆ ಬಾಕ್ಸ್ ಒಳಗಡೆ ಯಾವ ಥರ TV ಇದೆ, ಯಾವ ಥರ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಪರ್ಫಾರ್ಮೆನ್ಸ್ ಇರ್ಬೋದು, ಪ್ರತಿಯೊಂದು ನೀವು ಇಲ್ಲಿ ತಿಳ್ಕೊಂಬಿಡ್ಬೋದು.
ಹೌದು ಸರ್, ಹೌದು ಸರ್, ಹೌದು ಸರ್. ಇಲ್ಲೇ ನೋಡ್ಬೋದು ಸರ್. ನೋಡಿ, ನಾವು ಹೇಳಿದ್ದೆಲ್ಲ IPS panel ಕೊಡ್ತೀನಿ.
ಹಾಂ, ನೋಡಿ.
ಕ್ವಾಲಿಟಿ ನೀವು ನೋಡ್ಬೋದು, ಹಾರ್ಡ್ ಪ್ಯಾನಲ್ ಬರುತ್ತೆ.
ಓಕೆ.
ಆಮೇಲೆ ಎಕ್ಸ್ಟ್ರಾ ನಿಮ್ಗೆ ಏನಾದರೂ ಸ್ಕ್ರೀನ್ ಗಾರ್ಡ್ ಪ್ರೊಟೆಕ್ಷನ್ ಬೇಕಾದ್ರೆ ಅದನ್ನ ನಾವು ಕೊಡ್ತಾ ಇದ್ದೀನಿ.
ಹ್ಞೂ
ಇಲ್ಲಿ ನೋಡ್ಬೋದು ಸರ್, ಸ್ಕ್ರೀನ್ ಪ್ರೊಟೆಕ್ಟರ್ ಅಂತ. ಸೊ 32 ಇಂಚಸ್ ಇಂದ ಅಪ್ ಟು 75 ಇಂಚಸ್ದು ಸ್ಕ್ರೀನ್ ಗಾರ್ಡ್.
ಹ್ಞೂ
ನೀವು ಮೊಬೈಲಲ್ಲಿ ಸ್ಕ್ರೀನ್ ಗಾರ್ಡ್ ಹಾಕ್ತಿರಲ್ಲ, ಅದೇ ಥರ ಗಾರ್ಡ್ ಬೇಕಾದ್ರೆ ಅದು ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ.
ಹೌದು, ಮನೇಲಿ ಯಾರಾದರೂ ಆಟ ಆಡೋ ಮಕ್ಳುಗಳು ಇರ್ತಾರೆ, ತುಂಟಾಟಗಳು ಮಾಡ್ತಾ ಇರ್ತಾರೆ, ಅದು ಎಸೆದು ಇದು ಎಸೆದು ಬಾಲ್ಗಳು ಬೀಳೋ ಥರ ಈ ಪರಿಸ್ಥಿತಿಗಳು ಬಂದಿರುತ್ತೆ.
ಹೌದು
ಸೊ ನೋಡಿ, ಇದೊಂದು ಸೇಫ್ಟಿ ಅಂತಲೇ ಹೇಳ್ಬೋದು. ಎಷ್ಟು ಇಂಚ್ ಅಂತ ಸಿಗುತ್ತೆ ಇದು?
ಸರ್, ಇದು 43 ಇಂಚಸ್ದು. ನಿಮ್ಗೆ ಬೇಕಾದ್ರೆ 32 ಇಂಚ್ದು ಸಿಗುತ್ತೆ, 75 ಇಂಚ್ದು ಬೇಕಾದ್ರೆ ಅದು ನಮ್ಮ ಹತ್ರ ಸಿಗುತ್ತೆ.
75 ಇಂಚಸ್ವರೆಗೂ ಸಿಗುತ್ತೆ.
ಹೌದು, ಸಿಗುತ್ತೆ. 75, 65, 65 ಎಲ್ಲ ಸೈಜು ಸ್ಕ್ರೀನ್ ಗಾರ್ಡ್ ಸಿಗುತ್ತೆ.
ಹ್ಞೂ ಪ್ರೈಸು?
ಪ್ರೈಸ್ ಸರ್ ಹೇಳ್ತೀನಿ, ನೀವು ಬನ್ನಿ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ.
ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ.
ಹಾಂ, ಹೌದು.
ಓಕೆ.